ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಚ ಉಲ್ಲಾರ್ ಪೂಲ ಅಮ್ಮಂಜಿ ಆಯ್ ಮನ್ಪ್ಲೆ.
ಹಾಯ್.
ಇಂಚ ಕೈಟ್ ಮನ್ಪ್ಲೆ.
ಹಾಯ್.
ಹಾ, ಎಂಚ ಉಲ್ಲಾರ್ ಕೆಲ್ಲೆ?
ಎಲ್ಲರು.
<laughs> ಇಂದು ಇನಿತ ವಿಷಯ ದಾದ ಗೊತ್ತುಂಡೆ? ವಿಷಯ ಪಂಡ್ರೆ ದುಂಬು ಏರೆನ್ನ ಚಾನಲ್ಗ್ ಬೇರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂಂದುಲ್ಲರ ಒಂಜಿ ಸಬ್ಸ್ಕ್ರೈಬ್ ಮಂತದ ಲೈಕ್ ಕೊರ್ದು ತೂಲೆ ಪಣೊಂದು ಇನಿ ಅನಿಕ್ಲೇನು ಓ ದೂರಲ್ಲೇ ತುಂಬೊಂದುಲೆ ಗೊತ್ತುಂಡೆ. ನಮ್ಮ ಐನಿ ಅನ್ ಇತ್ತೆ ಪನ್ಪುಜ್ಜಿ, ನಮಾಡೆ ಪೋದೆ ತೂಕ ಬಲೆ, ನಮಾಡೆ ಪೋಯ್ ಬಲೆ. ಕೂತದೈ ಕಣ್ಣಾರೆ ಬರ್ಪಾರ?
ಬರ್ಪೆ.
ಬೊಕ ಇತ್ತೆ ಪಂಡ ರಾತದೈ ಉಂಡು ದಾಯಿ ಎಂದು.
ఒక ದಾಯಗು.
ದೈ ಬೋಡಮ್ಮ, ಇಲ್ಲದೆ ದೈ ಇತ್ತನ ಶೋಕತೆ.
ಹಾವು.
ಬರ್ಪಾರ? ಗುಲಾಬಿ ದೈನ್ ಪುರಿ ಪತ ನೋಡು. ಪತನ್ ಬರ.
ಹಾವು.
ನಮ್ಮ ನಡತೊಂದೇ ಅರ್ಪಣೆ ಅಲ್ಲಿ ತಿರ್ದು ಇಡಿ ಮುಟ್ಟ ಅವ. ಪೋಯತೆ.
ಓಡೆಗು ಒಲ್ಪಾಡ್ದು?
ಅವು ಅಲ್ಪ ದಾಸಗೋಡಿ.
ದಾಸಗೋಡಿ ಹಿಡ್ದು ಪೋಡ್ಚ.
ಹಾ, ಪೋಡು.
ಪೋಯ್.
ಪೋಯಾ?
ಪೋಯ್.
ಪಿದಡ್ಲೇರು ಶೋಕದೊಂಜಿ ಸೀರೆ ಸುತ್ತಲೆ.
ಎಂಕ್ ಸೀರೆ ಉಡ್ಚಬ.
ಮುಖಂಜ ಮುಂದೆಟು ಬರ್ಪಾರ? ಇಬೇ ತೆಲಿಪೇರಿ ಇರು ನೆಟು ಬರ್ತಾರಲ್ಲ. ಒಂಜಿ ಸೋಕದ ಸೀರೆ ಸುತ್ತಲೆ ಎಂದುಲೆ ಅಂತುಲೆ ಎಂಚ ರೆಡಿ ಆತದಲೆ.
ಹಾವು ತುಕ.
ಒಂಜಿ ಸೋಕದ ಸೀರೆ ಸುತ್ತಲೆ. ನಮ್ಮ ರಡ್ಡು ಜನ ಗುಲಾಬಿದ ದೈ ಪೂರ ಕೊಣತ್ತದ ಎದುರು ಪೂರ ನಡ್ಕ ಶೋಕು ಇಲ್ಲದೆ ಎದುರು ಕೂತ ದೈ ಎಡ್ಡತೆ.
ಹಾವು ಹಾವು.
ಅಂದತೆ.
ಆತು ಕೊಣತದಪ್ಪ.
ಅವು ಬರ್ಚಮ್ಮ, ಅವು ಇಪ್ಪಡು ನನ್ನೆಲ್ಲ ಮಸ್ತ್ ಕನಕ ಶೋಕು ನಡ್ಕ ನಡ್ರೆ ಜಾಗೆ ಇಜ್ಜತೆ ನಮ್ಮ ಅವ್ಲು ಹೋಲ್ ನಡ್ಪುನೆ.
ಅಲ್ಪ ಏರ್ಲ ಇಜ್ಜೇರ.
ಅತ್ತಮ್ಮ, ನಮ್ಮ ಹೋಲ್ ನಡ್ಪು ನಡ್ರೆ ಜಾಗೆ ಇಜ್ಜತೆ.
ಎಲು ತುಲ ಎಣ್ಣ ಅಬ್ಬೋ.
<laughs> ಏನು ಇರು ಬಚ್ಚಿದು ತಿನ್ನೋಡು ಗಟ್ಟಿ ಏನೋ ಲೆಕ್ಕ ತುಲೆ ತಿಂದು ತೋರವಡು.
ಅಂದಿಯ.
ಇರು ಒಣ ಸ್ವಲ್ಪ ಬೊಕ್ಕ.
ಎನಸು ಉನಿಯರ್ನಿ ಅಪ್ಪುಜೆಕ್ಕು.
ಗಟ್ಟಿ ಉಣೋಡು ಉಂಡುದು ತೋರಾವಡು. ಅಪ್ಪನಾಗ ಏಳು ಪೂರ ತೋಜಿಂದ ಎಣ್ಣೆ ಏಳು ತೋಜಿನ ತುಲೆ.
ಏಳು ತೋಜಿ ಎಣ್ಣ ಎಲು ತೋಜುದು.
ಓಕೆ, ನಮ್ಮ ಅಡೆ ಪೋಯ್ ಬಲೆ ಪೋಯ್.
ನಾನು ಬರ್ಪೆ.
ತುಲೆ ತುಲೆ ಪುತ್ತದ ತುಲೆ. ಅಯ್ಯೋ, ಏತಿತ್ತು ಶೋಕದ ಗುಲಾಬಿ ಉಂಡು ತುಲೆ. ಒಂದು ಪೂರ ರಕ್ಷಿತ 100 ರೂಪಾಯಿ ದಾನ. ಯಾನಾನಿ ಕೊನೆ ಆತ ಏತ್ ಗುಲಾಬಿ ಅಂಡ್ ಐನೊಂಜಿ ಯಾನ್ ಗೋಣಿರ್ದು ಎತ್ತು ಬೇತೆ ನಡ್ನಿದೆ ಬಾರ್ದೆ ಪೋತು ನಾವು ಐನ ಬೇರೆ ಗುಂದು ಅಂಡ. ಹಾ, ತುಲೆ ಏರೆಗ್ ಪೂ ಪಂಡ ಇಷ್ಟ ಇಜ್ಜಿ ಬಲ್ಲೆ. ಅಯ್ಯೋ, ಎಂಕ್ ತೂನಗ ಪೂರೆಲ್ಲ ಕೊನೊದಿಲ್ಲ ದೀಕಂದಾಪುಂಡು. ತೂಲೆಗೆ ಏತೇತ್ ಶೋಕುದ ಗುಲಾಬಿ ದೈ ಉಂಡು. ಒಂದು 100 ರೂಪಾಯಿದಾಗೆ ಕೋಡೆ ಬತ್ತಿನ.
ತೂಲೆ ತೂಲೆ, ಅಯ್ಯೋ, ಇನ್ನು ಪ್ಲೇಸ್ ಓಲ್ ಗೊತ್ತುಂಡೆ? ನಮ್ಮ ಪುತ್ತೂರುಗು ಪೋನಗ ದಾಸಗೋಡಿಂದುಂಡು ಅಲ್ಪ ತುಲೆ. ನೇತ್ರಾವತಿ ನರ್ಸರಿ ಏತ್ ಶೋಕುಂಡತ ಒಂದು ತುಲೆ. ತಾವರೆ ತುಲೆ. ದಾಸವಾಳ ಶೋಕ್ ಶೋಕದ ದೈ ಉಂಡಾವೆ. ಎರೆಗಂಡ ಪೋಂಡ ಪುತ್ತೂರ್ಗು ಪೋನಾಗ ದೆತೊಲ್ಲೆ ಮೂಲು ನೇತ್ರಾವತಿ ನರ್ಸರಿ. ತುಲೆ ಸೇವಂತಿಗೆದ ದೈ ತುಲೆಗೆ ನಮಕೊನ್ನದು ನಡ್ಂಡ ಬದುಕುಜಿ. ತುಲೆ ಏತ್ ಶೋಕುಂಡು ತುಲೆ. ಆಸೆ ಆಪುಂಡು ಮಾರ್ರೆ ತೂನಗ. ತುಲೆಗೆ ಗುಲಾಬಿ ದೈ ತುಲೆ ಏತ್ ಶೋಕುಂಡು ತುಲೆ. Colour colour colour. ಕೇಪುಲ್ಲ ತುಲೆ. ತುಲೆ ಶೋಕ್ ಶೋಕುದ ಕ್ರೋಟನ್ ಉಂಡು ತುಲೆ. ಎದುರು ಪೂರ ಇಲ್ಲದ ಎದುರು ನಡ್ರೆ ಪೂರ ಶೋಕ್ ಶೋಕುದ ಕ್ರೋಟನ್. ಉಂದು ಕ್ರೋಟನ್ ದೈ ಉಂಡು. ಉಂದು ಒಂದು ಐತಲೆ ಶೋಕುಂಡು. Croton croton.